ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. karkataka rashi ugadi ವರ್ಷ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕಾರ್ಯಕ್ರಮಕ್ಕೆ ಕರ್ಕಾಟಕ ರಾಶಿಯವರಿಗೆ ಹಾರ್ದಿಕ ಸ್ವಾಗತ. ಯುಗಾದಿ ಹಬ್ಬದ ಶುಭಾಶಯಗಳು. ಕರ್ಕಾಟಕ ರಾಶಿಯವರು ವೇಟ್ ಮಾಡ್ತಾ ಇದ್ದೀರಾ, ಗುರುಜಿ ನಮ್ದು ಯುಗಾದಿ ಭವಿಷ್ಯ ಹೇಗಿದೆ ತಿಳಿಸಿ ಅಂತ. ನಿಮ್ಮ ನಕ್ಷತ್ರಗಳು ಪುನರ್ವಸು ನಕ್ಷತ್ರ ನಾಲ್ಕು, ಪುಷ್ಯ ನಕ್ಷತ್ರ ಮತ್ತು ಆಶ್ಲೇಷ ನಕ್ಷತ್ರದಲ್ಲಿ ನೀವು ಜನಿಸಿದ್ರೆ ನೀವೆಲ್ಲ karkataka rashi ಜಾತಕರು. ಗುರುಜಿ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ ಅನ್ನುವಂಥವ್ರು ನಿಮ್ಮ ಹೆಸರು ಹಿ ಅಕ್ಷರ ಹಿಮ, ಹೂ ಅಕ್ಷರ ಅಥವಾ ಹೇ ಹೇಮ, ಹೋ ಅಕ್ಷರ, ಢ ಢಿ do day ಡೋ ಈ ಅಕ್ಷರಗಳಲ್ಲಿ ನಿಮ್ಮ ಹೆಸರು ಆರಂಭ ಆದ್ರೆ, ಹಿ ಅಂದ್ರೆ ಹಿಮ, ಎಚ್ ಐ, ಈ ತರ ನಿಮ್ಮ ಹೆಸರುಗಳು ಆರಂಭ ಯಾವ ತರ ಆಗುತ್ತೆ ಅಂತ ನೋಡ್ಬೇಕು. ಆ ನಾಮ ನಕ್ಷತ್ರದಂತೆ ನೀವು karkataka rashi ಜಾತಕರು ಆಗ್ತೀರಿ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೆ ಗುರುಬಲ ಆರಂಭ. ಗುರುಬಲ ಆರಂಭ ಅಂದ್ರೆ ಏನು? ರಾಜಯೋಗ ಆರಂಭ ಆಯಿತು ಕರ್ಕಾಟಕ ರಾಶಿಯವರಿಗೆ. ಗುರು ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ. ಲಾಂಗ್ ಟೈಮ್ ನಮಗೆ ರಿಸಲ್ಟ್ ಕೊಡುವಂತಹ ಗ್ರಹಗಳು ಗುರು, ಶನಿ, ರಾಹು, ಕೇತು. ವರ್ಷ ಭವಿಷ್ಯದಲ್ಲಿ ಯಾವಾಗಲೂ ಕೂಡ ನಾಲ್ಕು ಗ್ರಹಗಳನ್ನ ನಾವು ತಗೊಂತೀವಿ. ಯಾಕೆಂದ್ರೆ ಇವು ದೀರ್ಘಾವಧಿ ಕಾಲವರೆಗೂ ನಮ್ಗೆ ಫಲಗಳನ್ನ ಕೊಡ್ತಾರೆ. ಅದಕ್ಕೆ ನಿಮಗೆಲ್ಲ ರಾಜಯೋಗ, ನಿಮಗೆಲ್ಲ ಶುಭ ಆಗ್ಲಿ, ಸುಖವನ್ನ ಅನುಭವಿಸಿ ಅಂತ ಹೇಳ್ತಾ ಈ ವರ್ಷ ಭವಿಷ್ಯ ಯಾವಾಗಿಂದ ಯಾವಾಗವರೆಗೂ ಅಂದಾಗ ಶ್ರೀ ಕ್ರೋಧಿನಾಮ ಸಂವತ್ಸರದ ಭವಿಷ್ಯ ಇದು. ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ. ಒಂಬತ್ತನೇ ತಾರೀಕು ಯಾಕೆ ಅಂದ್ರೆ ಚೈತ್ರ ಮಾಸ ಶುಕ್ಲ ಪಕ್ಷ ಪ್ರತಿಪದ ಮಂಗಳವಾರ ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚಾಂದ್ರಮಾನ ಯುಗಾದಿ ಹಬ್ಬ. ನಾವೆಲ್ಲ ಚಾಂದ್ರಮಾನ ಯುಗಾದಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ, ಮಾಡಬೇಕು. ಇನ್ನೊಂದು ರೀತಿಯಲ್ಲಿ ಹಬ್ಬ ಆಚರಣೆ ಮಾಡ್ತಾರೆ, ಅದು ಸೌರಮಾನ ರೀತಿ. ಸೂರ್ಯ ಮೇಷರಾಶಿಗೆ ಪ್ರವೇಶ ಆಗುವಂತ ಸಮಯ ದಿನ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ. ಹಾಗಾದ್ರೆ ಈ ಕ್ರೋಧಿನಾಮ ಸಂವತ್ಸರ ಆರಂಭ ಆಗುತ್ತೆ, ಹೇಗಿರುತ್ತೆ ಅಂದ್ರೆ ದೇಶ ದೇಶಗಳ ಯುದ್ಧದ ಭೀತಿ. ರಾಜಕಾರಣಿಗಳು ಏನ್ ಮಾಡ್ತಾರೆ? ಪಕ್ಷವನ್ನ ಬೆಳೆಸಿ ಪಕ್ಷವನ್ನ ಶ್ರೀಮಂತ ಮಾಡ್ತಾರೆ. ಅದರಿಂದ ಪ್ರಜೆಗಳ ದುಡ್ಡೆಲ್ಲ ಏನಾಗುತ್ತೆ? ಪ್ರಜೆಗಳು ದರಿದ್ರರಾಗ್ತಾರೆ. ಪಕ್ಷಕ್ಕಿಂತ ದೇಶ ಅಭಿವೃದ್ಧಿ ಆಗ್ಬೇಕು, ಜಾಬ್ ಎಲ್ಲರಿಗೂ ಕೂಡ ಸಿಗ್ಬೇಕು ಅಲ್ವಾ? ದೇಶದಲ್ಲಿ ಇರುವಂತ ಪ್ರತಿಯೊಬ್ಬ ಪ್ರಜೆ ಶ್ರೀಮಂತನಾಗ್ಬೇಕು. ಅದಕ್ಕೆ ಶ್ರಮಿಸಲ್ಲ ರಾಜಕಾರಣಿಗಳು. ಏನಾಗ್ಬೋದು? ಯುದ್ಧದ ಭೀತಿ, ವಿಸ್ತಾರವಾದ ನೀತಿ ಚೀನಾ ದೇಶದ್ದು. ಪಕ್ಕದ ರಾಜ್ಯ ದೇಶಗಳನ್ನ ಆಕ್ರಮಿಸಿ ಅನುಭವಿಸ್ಬೇಕು ಅನ್ನುವಂತಹ ಗುಣ ಹೆಚ್ಚಾಗುವಂಥದ್ದು. ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಯುರೋಪ್ ಖಂಡಕ್ಕೂ ಕೂಡ ಹರಡುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇದೆಲ್ಲ ಯುದ್ಧ ಭೀತಿ ಇರುತ್ತೆ. ಬೆಂಕಿ ಅವಘಡಗಳು, ಇನ್ನು ವಿದ್ಯುತ್ ಶಕ್ತಿ ವಾಹನಗಳು, ಎಲೆಕ್ಟ್ರಿಸಿಟಿ ವೆಹಿಕಲ್ ಓಡಿಸೋರು ಎಚ್ಚರ, ಸಡನ್ ಆಗಿ ಬೆಂಕಿ ಹಚ್ಕೊಂಡ್ಬಿಡ್ಬೋದು, ಕರೆಂಟಿಂದ ತೊಂದರೆ, ಅಗ್ನಿ ಭಯ. ಮಳೆ ಬೆಳೆ ಹೆಂಗಿರುತ್ತೆ? ಮಧ್ಯಮ. ಬೆಳೆ ಕಡಿಮೆ ಆಗ್ಬಿಟ್ರೆ ಏನಾಗುತ್ತೆ? ಬೆಲೆ ರೇಟ್ ಜಾಸ್ತಿ ಆಗುತ್ತೆ, ಕ್ಷಾಮ ಬಾಧೆ ಉಂಟಾಗುತ್ತೆ. ಈ ವರ್ಷದ ರಾಜ ಕುಜ, ಮಂತ್ರಿ ಶನಿ. ಗುರುಜಿ, ನನ್ನ karkataka rashi ವರ್ಷ ಯಾವಾಗ್ಲೂ ಕೂಡ ವರ್ಷ ಭವಿಷ್ಯ ಹೇಳ್ಬೇಕಾದ್ರೆ ಏನು ರೆವಿನ್ಯೂ, ನಮ್ಗೆ ಇನ್ಕಮ್ ಹೆಂಗಿರುತ್ತೆ, ಧನಂ ಮೂಲಂ ಇದಂ ಜಗತ್ ಅಂತೀವಿ, ದುಡ್ಡು ಹೆಂಗ್ ಬರುತ್ತೆ, ಕರ್ನಾಟಕ ರಾಜ್ಯದ ರೆವೆನ್ಯೂ ಎಷ್ಟು ವರ್ಷಕ್ಕೆ, ಭಾರತ ದೇಶದ ರೆವೆನ್ಯೂ ಎಷ್ಟು, ಅಮೇರಿಕಾದ ರೆವೆನ್ಯೂ ಎಷ್ಟು ಅಂತೆಲ್ಲ ನಾವು ನೋಡ್ತೀವಿ. ಹಾಗೀಗ ನಾವು ಇಂಡಿವಿಜುವಲ್ ನಕ್ಷತ್ರದ್ದು ನಾನು ಮಿಲಿಯನ್, ಬಿಲಿಯನ್, ಲಕ್ಷ, ಕೋಟಿಗಳಿಗೆ ಹೇಳಲ್ಲ. ನಿಮಗೆ ಹತ್ತರಲ್ಲಿ ಎಷ್ಟು ಸಂಖ್ಯೆ ಲಾಭ ಬರುತ್ತೆ, ರೆವೆನ್ಯೂ ಬರುತ್ತೆ ಅಂತ ಹತ್ತರಲ್ಲಿ. ಅವಾಗ ಅದನ್ನ ನೋಡಿಕೊಂಡು ನೀವು ಒಂದು ವರ್ಷವನ್ನ ಮೂರು ಸ ಮೂರು ಭಾಗ ಮಾಡೋದು, ನಾಲ್ಕು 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 ತಿಂಗಳು. ಪ್ರಥಮ ನಾಲ್ಕು ತಿಂಗಳು ಪುನರ್ವಸು ನಕ್ಷತ್ರದವ್ರಿಗೆ ರೆವಿನ್ಯೂ ಇನ್ಕಮ್ ಹೇಗಿರುತ್ತೆ, ಧನ ಹೇಗಿರುತ್ತೆ ಅನ್ನುವಂಥ ವಿಚಾರ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ ಅಂದ್ರೆ March, April, April May, May June, June ಜುಲೈಯಲ್ಲಿ ಪುನರ್ವಸು ನಕ್ಷತ್ರದವರಿಗೆ ಪ್ರಥಮ ನಾಲ್ಕು ತಿಂಗಳು ನಾಲ್ಕರಷ್ಟು ಸಂಖ್ಯೆ ಜಾಸ್ತಿ ಆದಂಗೆಲ್ಲ ನಿಮಗೆ ಧನಲಾಭ, ದ್ರವ್ಯ ಲಾಭ ಹೆಚ್ಚಾಗುತ್ತೆ, ರೆವಿನ್ಯೂ ಚೆನ್ನಾಗಿರುತ್ತೆ. ಇನ್ನು ದ್ವಿತೀಯ ಅಂದ್ರೆ ಕೊನೆ ಮಧ್ಯದ ನಾಲ್ಕು ತಿಂಗಳು ಅಂದ್ರೆ ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಕಾರ್ತಿಕ ಮಾಸ. ಕೆಲವ್ರಿಗೆ ಈ ತರ ಹೇಳಿದ್ರೆ ಗೊತ್ತಾಗಲ್ಲ, ಇಂಗ್ಲಿಷಲ್ಲೇ ಹೇಳ್ಬೇಕು ಅಂದ್ರೆ July August, August September, September October, October November ಅಲ್ಲಿ ದ್ವಿತೀಯ ನಿಮಗೆ ಪುನರ್ವಸು ನಕ್ಷತ್ರದವರಿಗೆ ಎರಡನೇ ನಾಲ್ಕು ತಿಂಗಳು ಒಂದರಷ್ಟು ಮಾತ್ರ ಧನಲಾಭ ರೆವಿನ್ಯೂ ಇರುತ್ತೆ. ಇನ್ನು ಕೊನೆ ನಾಲ್ಕು ತಿಂಗಳು ಮಾರ್ಗಶಿರ ಮಾಸ, ಪುಷ್ಯ, ಮಾಘ, ಫಾಲ್ಗುಣ ನಿಮಗೆ ಅಂದ್ರೆ ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್ ಅಲ್ಲಿ ಮೂರರಷ್ಟು ದ್ರವ್ಯ ಲಾಭ ರೆವಿನ್ಯೂ ಇರುತ್ತೆ. ಪುನರ್ವಸು ನಕ್ಷತ್ರದ ಹೇಳಿದೆ ನಾನು, ನಾಲ್ಕು ನಾಲ್ಕು ತಿಂಗಳಿಗೆ ಹೇಗಿರುತ್ತೆ. ಈಗ ಪುಷ್ಯ ನಕ್ಷತ್ರದವರು ಕೇಳ್ತೀರಲ್ವಾ, ಗುರುಜಿ ನಾನು ಪುಷ್ಯ ನಕ್ಷತ್ರದಲ್ಲಿ ಜನನ, ನನಗೆ ರೆವಿನ್ಯೂ ಹೇಗಿರುತ್ತೆ ಹೇಳಿ ಅಂತ. ಪುಷ್ಯ ನಕ್ಷತ್ರದವ್ರಿಗೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳಲ್ಲಿ March April, April May, May June, June ಜುಲೈಯಲ್ಲಿ ಪುಷ್ಯ ನಕ್ಷತ್ರದವ್ರಿಗೆ ಏಳರಷ್ಟು ದ್ರವ್ಯ ಲಾಭ, ರೆವಿನ್ಯೂ ಚೆನ್ನಾಗಿರುತ್ತೆ ಫಸ್ಟ್ ನಾಲ್ಕು ತಿಂಗಳು. ಆಮೇಲೆ ನಾಲ್ಕು ತಿಂಗಳು ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ, ಅಂದ್ರೆ ಇಂಗ್ಲಿಷಲ್ಲಿ July August, August September, September October, October November ಅಲ್ಲಿ ದ್ರವ್ಯ ಲಾಭ ರೆವಿನ್ಯೂ ಎರಡರಷ್ಟಿರುತ್ತೆ. ಪುಷ್ಯ ನಕ್ಷತ್ರದವರಿಗೆ ಕೊನೆ ನಾಲ್ಕು ತಿಂಗಳು ತೃತೀಯ Margashira, Pushya, Magha, Phalguna, November December, December January, January February, February March ಅಲ್ಲಿ ಒಂದರಷ್ಟು ನಿಮ್ಗೆ ರೆವಿನ್ಯೂ ಇರುತ್ತೆ. ಇನ್ನು ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿಯಲ್ಲಿ ಆಶ್ಲೇಷ ನಕ್ಷತ್ರದವರು ಕಾಯ್ತಾ ಇದ್ದೀರಾ ನಮ್ ರೆವಿನ್ಯೂ ಹೇಗಿರುತ್ತೆ ಅಂತ. ಫಸ್ಟ್ ನಾಲ್ಕು ತಿಂಗಳು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ, March April, April May, May June, June ಜುಲೈಯಲ್ಲಿ ಆಶ್ಲೇಷ ನಕ್ಷತ್ರದವರಿಗೆ ಎರಡರಷ್ಟು ನಿಮಗೆ ದ್ರವ್ಯ ಲಾಭ. ದ್ವಿತೀಯ ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ, July August, August September, September October, October November ಅಲ್ಲಿ ಶೂನ್ಯ, ರೆವಿನ್ಯೂ ಚೆನ್ನಾಗಿರಲ್ಲ, ಮಹಾಭಯ ಅನ್ನೋದು ಆರಂಭ ಆಗುತ್ತೆ. ಇನ್ನು ಕೊನೆ ನಾಲ್ಕು ತಿಂಗಳು Margashira, Pushya, Magha, Phalguna, November December, December January, January February, February March ಅಲ್ಲಿ ನಿಮಗೆ ಆದಾಯ ರೆವಿನ್ಯೂ ಚೆನ್ನಾಗಿರುತ್ತೆ, ನಾಲ್ಕರಷ್ಟು ಇರುತ್ತೆ. ರೆವಿನ್ಯೂ ಅನ್ನೋದಕ್ಕೆ ಕನ್ನಡದಲ್ಲಿ ಕಂದಾಯ, ಇನ್ಕಮ್ ಚೆನ್ನಾಗಿರುತ್ತೆ ಅನ್ನುವಂಥ ವಿಚಾರ. ಈಗ ನಿಮಗೆ ರೆವಿನ್ಯೂ ಹೆಂಗಿರುತ್ತೆ ಹೇಗಿರುತ್ತೆ ಅನ್ನುವಂಥ ವಿಚಾರ ತಿಳಿಸಿದ್ದೀನಿ. ಈಗಾದ್ರೆ ಈಗ ನಾಲ್ಕು ಗ್ರಹಗಳನ್ನ ತಗೊಂತೀವಿ. ನಿಮಗೆ ರಾಜಯೋಗ ಶುರು, ಯಾಕೆಂದ್ರೆ ಗುರು ಲಾಭ ಸ್ಥಾನದಲ್ಲಿ ಬಂದಿದ್ದಾನೆ. ಗುರು ಲಾಭ ಸ್ಥಾನದಲ್ಲಿ ಬಂದಾಗ ಗುರು ಅಂದ್ರೆ ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹ. ವರ್ಷ ಭವಿಷ್ಯ ಹೇಳ್ಬೇಕಾದ್ರೆ ಗುರು, ಶನಿ, ರಾಹು, ಕೇತುಗಳು ಯಾಕೆ ತಗೊಂತೀವಿ? ದೀರ್ಘಾವಧಿ ನಮ್ಮ ಮೇಲೆ ಫಲಗಳನ್ನ ಕೊಡುವಂತ ಗ್ರಹಗಳು. ಗುರು ಒಂದು ವರ್ಷ ಫಲ, ರಾಹು ಕೇತುಗಳು ಒಂದೂವರೆ ವರ್ಷ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗುವ ಸಮಯ, ಶನಿದೇವರು ಎರಡೂವರೆ ವರ್ಷ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗುವಂತ ಸಮಯ. ಹಾಗಾದ್ರೆ ನಿಮಗೆ ಹೇಗಿರುತ್ತೆ ಗುರು ಫಲ, ಶನಿ ಫಲ ಅನ್ನುವಂಥ ವಿಚಾರವನ್ನು ಕೂಡ ನಾನೀಗ ನಿಮಗೆ ತಿಳಿಸ್ತೀನಿ. ಯಾಕೆಂದ್ರೆ ಗುರು ಏಕಾದಶ ಸ್ಥಾನ, ಲಾಭ ಸ್ಥಾನ ಕರ್ಕಾಟಕ ರಾಶಿಯವರಿಗೆ. ಗುರುಬಲ, ನೀವು ಧನವಂತರಾಗಿ ಅಭಿವೃದ್ಧಿ ಅಭಿವೃದ್ಧಿಯನ್ನ ಪಡಿತೀರಿ.
ಆರೋಗ್ಯವಂತರಾಗ್ತೀರಿ. ಇಷ್ಟು ದಿವಸದಿಂದ ಇದ್ದಂತ ಎಲ್ಲಾ ಕಷ್ಟಗಳು ದೂರ ಆಗುತ್ತೆ. ಗುರು ಲಾಭ ಸ್ಥಾನದಲ್ಲಿ, ಗುರುಜಿ ಆಕಾಶದಲ್ಲಿ ಗುರು ಯಾವಾಗ ವರ್ಷ ವರ್ಷ ಚೇಂಜ್ ಆಗ್ತಾನೆ, ರಾಜಕಾರಣದ ಮೇಲೆ, ರಾಶಿ ನಕ್ಷತ್ರಗಳ ಮೇಲೆ, ಪ್ರಕೃತಿ ಮೇಲೆ ಪ್ರಭಾವ ಬೀರುತ್ತಾ? ಖಂಡಿತವಾಗ್ಲೂ ಬೀರುತ್ತೆ. ರಾಶಿ, ಲಗ್ನ, ಆಮೇಲೆ ಪ್ರಪಂಚ, ಪ್ರಕೃತಿ, ರಾಜಕಾರಣ ನೋಡಿ ಏನೇನಾಗುತ್ತೆ ರಾಜಕಾರಣ ಅನ್ನೋದು, ಎಲೆಕ್ಷನ್ ಕೂಡ ನಡೆಯುತ್ತೆ. ಸರ್ಕಾರದಿಂದ ನಿಮಗೆ ಪ್ರಶಂಸೆ ಮತ್ತು ಸನ್ಮಾನಗಳು ಸಿಗುತ್ತೆ. ಸಹೋದರರಿಂದ ಉಲ್ಲಾಸ ಆಗುತ್ತೆ. ಉನ್ನತ ಅಂತಸ್ತನ್ನ ಪಡಿತೀರಿ. ತಂದೆ ಮತ್ತು ತಾತನಿಂದ ನಿಮಗೆ ಲಾಭ ಆಗುತ್ತೆ. ಧಾರ್ಮಿಕ ಕಾರ್ಯಗಳನ್ನ ಕೈಗೊಳ್ತೀರಿ. ತಂದೆ ತಾಯಿಯ ಬೆಂಬಲದಿಂದ ನಿಮ್ಮ ಆದಾಯದಲ್ಲಿ ವೃದ್ಧಿಯಾಗುತ್ತೆ, ಲಾಭ ಜಾಸ್ತಿ ಆಗುತ್ತೆ, ಹೆಸರುವಾಸಿ ಆಗ್ತೀರಿ, ಜನಪ್ರಿಯರಾಗ್ತೀರಿ, ಪ್ರತಿಭಾವಂತರಾಗಿ ವಿದ್ಯೆಯನ್ನ ಕಲಿತೀರಿ. ನೀವೆಲ್ಲಿ ಕೆಲಸ ಮಾಡ್ತೀರಿ ಅಲ್ಲಿ ಉತ್ತಮ ಆದಾಯವನ್ನ ಗಳಿಸ್ತೀರಿ. ಅದು ಫಾರಿನಲ್ಲಿ ಕೆಲಸ ಮಾಡ್ತಾ ಇದ್ರೆ ಇನ್ನು ಅತಿ ಹೆಚ್ಚು ಧನ ಲಾಭ. ಯಾಕೆಂದ್ರೆ ಭಾಗ್ಯಸ್ಥಾನದಲ್ಲಿ ರಾಹು ಇದ್ದಾನೆ. ಗುರುಗೂ ರಾಹುಗೂ ಆಪೋಸಿಟ್ ದಿಕ್ಕು. ನಾರ್ತ್ ಅಲ್ಲಿ ರಾಹು ಇದ್ರೆ ಸೌತ್ ಅಲ್ಲಿ ಗುರು. ಆದ್ರಿಂದ ಒಳ್ಳೆ ಉತ್ತಮ ಭವಿಷ್ಯ, ವೃತ್ತಿಯಲ್ಲಿ ಬಡ್ತಿ, ಸಕಲ ರೀತಿಯ ಅನುಕೂಲಗಳು, ಲೈಂಗಿಕ ಸಂತೃಪ್ತಿ, ಗೌರವಗಳು ವೃದ್ಧಿ, ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ, ವ್ಯಾಪಾರದಲ್ಲಿ ಹೆಚ್ಚಾಗಿ ಲಾಭ ಗಳಿಸ್ತೀರಿ, ಆರೋಗ್ಯ ಚೆನ್ನಾಗಾಗುತ್ತೆ, ನಿಮ್ಮ ಮುಖದಲ್ಲಿ ಒಂದು ತೇಜಸ್ಸು ಬರುತ್ತೆ. ರಾಜಕಾರಣದಲ್ಲಿದ್ರೆ ಎಲೆಕ್ಷನ್ ಅಲ್ಲಿ ನೀವು ಗೆಲ್ತೀರಿ, ವಾಹನಗಳಿಂದ ಲಾಭ, ಜ್ಞಾನ ವೃದ್ಧಿ, ಪಾಂಡಿತ್ಯವನ್ನ ಪಡಿತೀರಿ, ವಿದ್ಯಾರ್ಥಿಗಳು ತುಂಬಾ ಉತ್ತಮ ಪಾಂಡಿತ್ಯವನ್ನ ಪಡಿತೀರಿ, ಗೌರವ ಗೌರವಯುತವಾದ ಅಧಿಕಾರವನ್ನ ನೀವು ಪಡಿತೀರಿ, ಎಲ್ಲಾ ರೀತಿಯ ಹೆಸರು ಮತ್ತು ಖ್ಯಾತಿಯನ್ನ ಕೂಡ ನೀವು ಪಡಿತೀರಿ. ನೋಡಿ, ಗುರು ಇಷ್ಟೆಲ್ಲ ಶುಭ ಫಲ ಕೊಡ್ತಾನೆ ಅಂದ್ರೆ ರಾಜಯೋಗ ಅಂತೀರಾ ಇಲ್ವೋ? ನವಗ್ರಹಗಳಲ್ಲಿ ಶುಭಗ್ರಹನಾದಂತಹ ಗುರು ಲಾಭ ಸ್ಥಾನದಲ್ಲಿ. ಗುರುನ ಯಾಕೆ ನಾವು ಯಾವಾಗ್ಲೂ ಕೂಡ ಗುರುನ ನೋಡ್ತೀವಿ, ಗುರು ಬಲ ಇದೆಯಾ ಅಂತ ಯಾಕೆ ನೋಡ್ತೀವಿ ಅಂತ ನಿಮ್ಗೆಲ್ಲ ಪ್ರಶ್ನೆ ಇರುತ್ತೆ. ಗುರುಬಲ ಒಂದು ಸ್ಥಾನಮಾನ ಸಿಗ್ಬೇಕಾದ್ರೆ, ಗೃಹಾರಂಭ ಮಾಡ್ಬೇಕಾದ್ರೆ, ಗೃಹ ಪ್ರವೇಶ ಮಾಡ್ಬೇಕಾದ್ರೆ, ಗುದ್ದಲಿ ಪೂಜೆ ಮಾಡ್ಬೇಕಾದ್ರೆ, ಸರ್ಕಾರದಲ್ಲಿ ಒಂದು ಅಧಿಕಾರ ಪಡಿಬೇಕಾದ್ರೆ, ರಾಜಕಾರಣಿ ಆಗ್ಬೇಕಾದ್ರೆ ಗುರುಬಲ ಬಹಳ ಮುಖ್ಯ. ಹಾಗಾದ್ರೆ ಶನಿ ಯಾವ ರೀತಿ ಫಲ ಕೊಡ್ತಾನೆ? ಶನಿ ನಿಮಗೆ ಅಷ್ಟಮದಲ್ಲಿ ಇದ್ದಾನೆ. ನಿಮ್ಮ ಜಾತಕವನ್ನು ತೋರಿಸಿ, ನಿಮ್ಮ ಜಾತಕದಲ್ಲಿ ಶನಿ ಅನುಕೂಲಕರವಾಗಿದ್ರೆ, ನೀಚನಾಗದೆ, ಪಾಪಕರ್ತನಲ್ಲಿಲ್ಲದೆ, ಅಥವಾ ಸರ್ವಾಷ್ಟಕ ವರ್ಗ ಬೇಕಾದಷ್ಟಿರುತ್ತೆ, ಅವನ್ನೆಲ್ಲ ನೋಡಿ ಶನಿ ಅನುಕೂಲಕರವಾಗಿದ್ರೆ ಹಣಕಾಸಿನ ಮುಗ್ಗಟ್ಟು ದೂರವಾಗಿ ಅನುಕೂಲವಾಗುತ್ತೆ.
ಹೊಸ ಮಿತ್ರರಿಂದ ಸಹಾಯ ಗೌರವಗಳು ಸಿಗುತ್ತೆ. ಪತ್ನಿ ಮಕ್ಕಳಿಂದ ಅನುಕೂಲ ಸಹಾಯವನ್ನು ಪಡಿತೀರಿ. ಸ್ತ್ರೀ ಜಾತಕರಾಗಿದ್ರೆ ಪತಿ ಮಕ್ಕಳಿಂದ ಅನುಕೂಲ. ವೃತ್ತಿಯಲ್ಲಿ ಹೊಸ ಬದಲಾವಣೆ. ಆಕಸ್ಮಿಕವಾಗಿ ಸಡನ್ ಆಗಿ ನಿಮ್ಗೆ ದುಡ್ಡು ಬಂದ್ಬಿಡುತ್ತೆ. ನೋಡಿ, ಶನಿ ಎಷ್ಟೆಲ್ಲ ಕೊಡ್ತಾನೆ ಒಳ್ಳೆ ಫಲ ಅಂತ. ಅದೇ ನಿಮ್ ಜಾತಕದಲ್ಲಿ ಶನಿ ಅಶುಭನಾಗಿದ್ದರೆ ಕುಟುಂಬ ಅಥವಾ ಬಳಗದವರಲ್ಲಿ ಮರಣವನ್ನ ನೋಡ್ಬೇಕಾಗುತ್ತೆ. ಇತರರ ಜೊತೆ ಹೋರಾಟ ಆಗುವಂಥದ್ದು, ವೈವಾಹಿಕ ಜೀವನದಲ್ಲಿ ಸಂತೋಷ ಇಲ್ಲದೆ ಇರುವಂಥದ್ದು, ಬಹಳ ಕಷ್ಟಗಳನ್ನ ಅನುಭವಿಸ್ಬೇಕಾಗುವ ಪರಿಸ್ಥಿತಿ, ಅಥವಾ ಮಕ್ಕಳಿಗೆ ಅನಾರೋಗ್ಯ ಉಂಟಾಗುವಂಥದ್ದು. ನೀವು ವಿವಾಹಿ ವಿವಾಹಿತರಾಗಿದ್ದರೆ ನಿಮ್ಮ ಸಂಗಾತಿ, ನೀವು ಪುರುಷ ಆಗಿದ್ರೆ ನಿಮ್ಮ ಪತ್ನಿಗೆ ಗಂಡಾಂತರ ಅಪಾಯ. ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿಗೆ, ನೀವು ಪುರುಷ ಜಾತಕರಾಗಿದ್ರೆ ನಿಮ್ಮ ಪತ್ನಿಗೆ ಗಂಡಾಂತರ ಮರಣ ಭಯ ಇರುತ್ತೆ. ಅವ್ರ ಜಾತಕವನ್ನು ತೋರಿಸಿ ಪರಿಹಾರಗಳನ್ನ ಮಾಡ್ಕೋಬೇಕು. ಆಮೇಲೆ ನಿಮ್ ಜಾತಕದಲ್ಲಿ ಶನಿ ಅನುಕೂಲವಾಗಿದ್ದಾನ ಇಲ್ವಾ ಅಂತ ನೋಡ್ಬೇಕು. ಇಲ್ಲ ಅಪಖ್ಯಾತಿ, ಹೊಟ್ಟೆ ವ್ಯಾಧಿ, ಅಪಘಾತಗಳು, ಕಾಲುಗಳಿಗೆ ಗಾಯ ಆಗೋದು, ದನದ ಮುಗ್ಗಟ್ಟು ಕೂಡ ಬಂದ್ಬಿಡುತ್ತೆ. ಆದ್ರೆ ಗುರು ಕಾಪಾಡ್ತಾ ಇರ್ತಾನೆ ಒಂದಲ್ಲ ಒಂದ್ ರೀತಿಲಿ ನಿಮ್ಗೆ. ಯಾಕಂದ್ರೆ ಗುರುಬಲ ಇರೋದ್ರಿಂದ ಶನಿ ನೆಗೆಟಿವಿಟಿ ಕೊಟ್ರು ಯಾರಾದ್ರೂ ಬಂದು ಆ ಟೈಮಲ್ಲಿ ಸಹಾಯ ಮಾಡ್ಬಿಡ್ತಾರೆ. ನಿಮಗೆ ಯಾವುದು ದಶೆ ನಡೀತಾ ಇದೆ, ಮಾರಕಾಧಿಪಶ ಮಾರಕಾಧಿಪತಿ ದಶೆ ನಡೀತಿದ್ರೆ ಪ್ರಾಣಕ್ಕೇನಾದ್ರೂ ಅಪಾಯ ಇದೆಯಾ ಅಂತ ನಿಮ್ಮ ದಶಾಭುಕ್ತಿಯನ್ನು ಕೂಡ ನೋಡ್ಬೇಕಾಗುತ್ತೆ. ಕೆಲವರಿಗೆ ಸೆರೆವಾಸ, ಭಯ, ಸ್ನೇಹಿತರಿಂದ ಕೊನೆ ಇಲ್ಲದ ತೊಂದರೆಗಳು ಕೂಡ ಆಗ್ಬಿಡುತ್ತೆ ಶನಿ ಅನಾನುಕೂಲಕರವಾಗಿದ್ರೆ. ಆಮೇಲೆ karkataka rashi ಯವರಿಗೆ ವಿದೇಶದಲ್ಲಿ ಕೆಲಸ ಮಾಡ್ತಿರೋ ಯು ಎಸ್ ಎ, ಯುರೋಪ್ ಕಂಟ್ರಿಗಳಲ್ಲಿ, ಆಮೇಲೆ ಮುಸ್ಲಿಂ ದೇಶಗಳು, ಅರಬಿಯನ್ ಕಂಟ್ರಿಗಳಲ್ಲಿ ಕೆಲಸ ಮಾಡೋರಿಗೆ ಅತಿ ಹೆಚ್ಚು ಧನ ಲಾಭ ಆಗುತ್ತೆ. ಪ್ರಿಯ ವೀಕ್ಷಕರೇ, ಹಾಗಾದ್ರೆ ಏನ್ ಪರಿಹಾರ ಮಾಡ್ಕೋಬೇಕು? ಶನಿ ಮಹಾತ್ಮ ಚೆನ್ನಾಗಿಲ್ಲ ಅಂದ್ರೆ ಯಾವಾಗ್ಲೂ ಕೂಡ ಅಂತ್ಯನೇ ಆಗಲ್ಲ, ಸದಾ ಜೊತೆಗಿರೋನು ಭಗವಂತ ಶಿವ. ಅದಕ್ಕೆ ಓಂ ಅನಂತಾಯ ನಮಃ, ಓಂ ಅನಂತಾಯ ನಮಃ, ಓಂ ಅನಂತಾಯ ನಮಃ ಅಂತೇಳಿ ಮಂತ್ರ ಜಪ ಮಾಡಿ ಒಳ್ಳೇದಾಗುತ್ತೆ. ಪ್ರಿಯ ವೀಕ್ಷಕರೇ, ಆ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ನಮಸ್ಕಾರ. ಯಾರು ಹೊಸಬ್ರಿದ್ದೀರಿ, ಇನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಅಂತ ಇದೆ, ಅದನ್ನು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಜ್ಯೋತಿಷ ವಿಚಾರ ಗೊತ್ತಾಗ್ಲಿ. ಶಿವ ಮತ್ತೆ ವಿಷ್ಣು ಇಬ್ಬರೂ ಕೂಡ ಒಂದೇ. ಶಿವಸ್ಯ ಹೃದಯಂ ವಿಷ್ಣು, ವಿಷ್ಣುಶ್ಚ ಹೃದಯಂ ಶಿವ ಅಂತ. ಶಿವನ ಹೃದಯದಲ್ಲಿ ವಿಷ್ಣು, ವಿಷ್ಣುವಿನ ಹೃದಯದಲ್ಲಿ ಶಿವ ಇರ್ತಾನೆ. ಅದಕ್ಕೆ ನೀವು ಶಿವನನ್ನಾದ್ರೂ ಪ್ರಾರ್ಥನೆ ಮಾಡಿ, ವಿಷ್ಣುವನ್ನ ಪ್ರಾರ್ಥನೆ ಮಾಡಿ, ಒಳ್ಳೆ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ನಿಮ್ಗೆಲ್ಲ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.